ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಓಂ ಶಕ್ತಿ ದೇವಸ್ಥಾನದ ಪೂಜೆ ಎಲ್ಲವನ್ನ ಮುಗಿಸ್ಕೊಂಡು ಈಗ ಮುಂದಿನ ಪಯಣವನ್ನು ಬೆಳೆಸಿದ್ದೇವೆ. ಈಗ ನೆಕ್ಸ್ಟು ನಾವು ಹೋಗ್ತಿರುವಂಥ ಪ್ಲೇಸು ಕಂಚಿ. ಕಂಚಿಗೆ ಹೋಗ್ತಾ ಇದ್ದೀವಿ. ಕಂಚಿ ಕಾಮಾಕ್ಷಿ ದೇವಸ್ಥಾನ. ಕಂಚಿ ಎಲ್ಲ ಈಗ ಮುಂದೆ ಆ ಜಾಗಕ್ಕೆ ಹೋಗಿ ಅಲ್ಲಿ ಯಾವ್ಯಾವ ಪ್ಲೇಸ್ಗೆ ಹೋಗ್ತೀವಿ ಏನು ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಹಾಗೆ ನಮ್ಮ ವಿಡಿಯೋಗಳನ್ನೆಲ್ಲ ಪೂರ್ತಿ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಅನಿಸಿಕೆಗಳು ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ನಮ್ಮ ಚಾನಲ್ಲು ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಫಸ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಬಸ್ಸಲ್ಲಿ ಪ್ರಯಾಣ ಬೆಳೆಸುವಾಗ ಎಲ್ಲರಿಗೂ ಸುಮ್ಮನೆ ಹಾಗೆ ಕೂತ್ಕೊಳ್ಳೋಕ್ಕೆ ಬೇಸರ ಆಗುತ್ತೆ. ಹಾಗೆ ನಾವು ಸಹ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಒಂದಷ್ಟು ತಿಂಡಿಗಳನ್ನ ತೊಗೊಂಬಂದಿದ್ದು, ಎಲ್ಲರಿಗೂ ಸ್ವಲ್ಪ ಕೊಡೋಣ ಅಂತ. ಅದಕ್ಕೆ ಒಂದು ಸಾಲ್ಟ್ ಬಿಸ್ಕೆಟ್ ತಂದಿದ್ದೆ. ಸಾಲ್ಟ್ ಬಿಸ್ಕೆಟ್ ಅದನ್ನು ಎಲ್ಲರಿಗೂ ಕೊಡೋಣ ಅಂದ್ಬಿಟ್ಟು ಕೊಡ್ತಾಯಿದ್ದೆ. ಎಲ್ಲ ಒಬ್ಬೊಬ್ಬರು ಚಾಕ್ಲೇಟು, ಒಬ್ಬೊಬ್ಬರು ಒಂದೊಂಥರ ತಿಂಡಿಗಳನ್ನ ತಂದು ಎಲ್ಲರಿಗೂ ಕೊಡೋಕ್ಕೆ. ನೋಡಿ ಸ್ನೇಹಿತರೆ, ಎಲ್ಲ ಪರಿಚಯ ಇರೋರು, ಪರಿಚಯ ಇಲ್ಲದೇ ಇರೋರು ಎಲ್ಲ ಒಂದು ಬಸ್ನಲ್ಲಿ ಸೇರ್ತೀವಿ. ಇದು ಈಗ ಚಾಮರಾಜನಗರದವರ, ಹಂಚೋಡಿ ಎಲ್ಲ ಸುತ್ತಮುತ್ತ ಗ್ರಾಮದವರೆಲ್ಲ ಇಲ್ಲಿ ಸೇರಿ ಒಂದು ಕಡೆ ನಾವು ಟೂರ್ಗೆ ಹೊರಟಿದ್ವಿ. ಒಬ್ರಿಗೊಬ್ಬ ಮುಖ ಪರಿಚಯನೂ ಇರಲ್ಲ, ಏನೂ ಇರಲ್ಲ. ಆದರೆ ಈ ಬಸ್ ಒಳಗಡೆ ಹೇಗಾಗ್ಬಿಡ್ತೀವಿ ಅಂತಂದರೆ ಎಲ್ಲರೂ ಒಂದೇ ಫ್ಯಾಮಿಲಿ ಥರ ಆಗ್ಬಿಡ್ತೀವಿ. ಒಂದು ದಿನ ಕಳೆಯೋ ಅಷ್ಟರಲ್ಲಿ ಎಲ್ಲರೂ ಪರಿಚಯ ಆಗಿ ಎಲ್ಲ ಒಂದು ಫ್ಯಾಮಿಲಿ, ಎಲ್ಲ ನಮ್ಮನೆಯವರೇ ಅನ್ನೋ ವಾತಾವರಣ ಸೃಷ್ಟಿಯಾಗುತ್ತೆ. ಎಲ್ಲೇ ಹೋಗ್ಬೇಕಾದ್ರೂ ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂದ್ಬಿಟ್ಟು ಅವ್ರನ್ನ ಹುಡುಕೋದು, ಒಬ್ರಿಗೊಬ್ರು ಕಾಳಜಿ ವಹಿಸೋದು, ನಿಜವಾದ ಪ್ರೀತಿ, ವಿಶ್ವಾಸ, ಸಂಬಂಧ ಅದ್ರ ಬಗ್ಗೆ ನಿಜವಾಗ್ಲೂ ಒಂಥರ ಖುಷಿ ಆಗುತ್ತೆ. ನಿಜವಾದ ಮನುಷ್ಯರಿಗೆ ಇರಬೇಕಾದಂಥ ಪ್ರೀತಿ ವಿಶ್ವಾಸ ಇಷ್ಟೇ ಅಲ್ವಾ? ನಮಗಂತೂ ತುಂಬ ಖುಷಿ ಆಯಿತು. ಎಲ್ಲರೂ ಸಹ ತುಂಬ ಪ್ರೀತಿ ವಿಶ್ವಾಸದಿಂದ ಇದ್ದಾರೆ. ಒಂದು ಜಾಗಕ್ಕೆ ಹೋದಾಗ ಖುಷಿಯಾಗಿ ಎಲ್ಲರೂ ನಮ್ಮವರಂತೆ, ಒಂದೇ ಮನೆಯವರಂತೆ ಹೋಗಿ ಬರೋದು ತುಂಬ ಖುಷಿಯಾಗುತ್ತೆ. ಇತ್ತೀಚೆಗೆ ಈ ಓಂ ಶಕ್ತಿಯವರು ಅವ್ರನ್ನ ನೋಡೋ ದೃಷ್ಟಿಕೋನನೇ ಬೇರೆ ಆಗ್ಬಿಟ್ಟಿದೆ. ಯಾಕಂದರೆ ಕೆಲವ್ರು ನಡ್ಕೊಳ್ಳೋವಂಥ ನಡವಳಿಕೆನೂ ಅದೇ ರೀತಿ ಇರುತ್ತೆ. ಈ ಓಂ ಶಕ್ತಿ ಅಂದ ತಕ್ಷಣ ಒಂಥರ ಭಕ್ತಿ ಭಾವನೆ ಹೊರ್ಟೋಗ್ಬೇಕು ಅನ್ನೋ ಥರ ಕೆಲವರು ನಡ್ಕೋತಾರೆ. ಒಂಥರ ಅವರ ವರ್ತನೆಗಳು, ಅವರು ಮಾಲೆ ಹಾಕ್ಕೊಂಡು ಒಂಥರ ಬೇರೆ ರೀತಿ ವಿಚಿತ್ರವಾದಂಥ ವರ್ತನೆಗಳು ಜನಗಳಿಗೆ ಬೇಸರವನ್ನು ಸೃಷ್ಟಿ ಮಾಡುವಂಥ ವಾತಾವರಣ ಆಗ್ಬಿಟ್ಟಿದೆ. ಆದರೆ ನಾನು ನೋಡ್ದಂಗೆ ನಮ್ಮ ಈ ಬಸ್ಸಲ್ಲಿ ಯಾರೂ ಸಹ ಬೇರೆ ಥರ ಒಂಥರ ಅಸಭ್ಯವಾಗಿ ಯಾರೂ ವರ್ತನೆಯನ್ನು ಮಾಡಲಿಲ್ಲ. ತುಂಬ ಭಕ್ತಿಭಾವದಿಂದನೇ ಇದ್ದಾರೆ. ಎಲ್ಲೋ ಕೆಲವರು ಯಾರೋ ಒಬ್ಬರು ಇಬ್ಬರು ಮಾಡೋ ತಪ್ಪಿಗೆ ಇಡೀ ಓಂ ಶಕ್ತಿ ಅವರನ್ನು ನೋಡೋ ದೃಷ್ಟಿಕೋನನೇ ಬೇರೆ ಆಗುತ್ತೆ.
ಅದರಿಂದ ಈಗ ಮಾಲೆ ಹಾಕೊಂಡಿದ್ದೀರಿ, ಆದರೂ ಭಕ್ತಿ ಪೂರ್ವ ಪೂರ್ವಕವಾಗಿ ಏನು ಮಾಡಬೇಕು, ಯಾವ ರೀತಿ ಇರಬೇಕು ನಿಯಮದಲ್ಲಿ, ಆ ರೀತಿ ಇದ್ದು ಪೂಜೆಯನ್ನು ಮುಗಿಸ್ಕೊಂಡು ಬಂದರೆ ತನ್ನದೇ ಆದಂಥ ಗೌರವ ಉಳ್ಕೋತದೆ. ಅದ್ಬಿಟ್ಟು ಮಾಲೆ ಹಾಕೊಂಡು ಸುಮ್ಮನೆ ಏನೋ ಸೋಕಿಗೆ ಮಾಲೆ ಹಾಕೊಂಡು ಸೋಕಿಗೆ ರೀಲ್ಸ್ ಮಾಡ್ತಾ ಡ್ಯಾನ್ಸ್ ಮಾಡ್ತಾ ಒಂಥರ ಯಾವ್ಯಾವುದೋ ಸಾಂಗ್ ಹಾಕೊಂಡು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಭಕ್ತಿ ಭಕ್ತಿ ಥರನೇ ಇರಬೇಕು, ಅದು ಮಿತಿ ಮೀರಬಾರ್ದು, ಬೇರೆ ರೀತಿ ಜನಗಳಿಗೆ ಸಂದೇಶ ಹೋಗ್ಬಾರ್ದು ಅನ್ನೋ ವಿಷ ಒಂದು ದೃಷ್ಟಿಕೋನದಿಂದ ನಾನು ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಕಂಚಿಗೆ ಬರೋ ಅಷ್ಟರಲ್ಲಿ ಮಧ್ಯಾಹ್ನ ಆಗ್ಬಿಡ್ತು, ಸರಿಯಾದ ಊಟದ ಸಮಯ. ಆದರೆ ಮಧ್ಯಾಹ್ನದ ಊಟಕ್ಕೆ ಏನು ಬೇಕು ಅನ್ನೋದನ್ನು ಮೊದಲೇ ರೆಡಿ ಮಾಡ್ಕೊಂಡಿದ್ದರಿಂದ ಬಂದ ತಕ್ಷಣ ಎಲ್ಲರಿಗೂ ಊಟ ಮಾಡಿಸ್ಬಿಟ್ಟು ನೆಕ್ಸ್ಟು ದೇವರ ದರ್ಶನಕ್ಕೆ ಕಳಿಸೋಣ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಫಸ್ಟು ಊಟಕ್ಕೆ ಕೂರಿಸ್ಬಿಟ್ಟಿದ್ದೀವಿ. ಎಲ್ಲ ಈಗ ಊಟಗಳನ್ನ ಮಾಡಿಕೊಂಡು ಇಲ್ಲಿಂದ ಬಸ್ ಹೋಗಲ್ಲ, ಆಟೋದಲ್ಲಿ ಆಟೋ ಮಾಡ್ಕೊಂಡು ನಾವು ಕರ್ಕೊಂಡು ಹೋಗ್ಬೇಕು. ಇಲ್ಲಿ ನಾಲ್ಕೈದು ದೇವಸ್ಥಾನಗಳನ್ನು ತೋರಿಸ್ತಾರೆ, ಅಲ್ಲಿಗೆ ಆಟೋ ಮಾಡ್ಕೊಂಡು ಆಟೋ ಮೂಲಕ ಒಬ್ಬರಿಗೆ ಇಷ್ಟು ಅಂತ ಬಾಡಿಗೆ ತಗೋತಾರೆ. ಹೋಗಿ ಕರ್ಕೊಂಡೋಗಿ ಅವರೆಲ್ಲ ತೋರಿಸ್ಕೊಂಡು ಬಂದು ಮತ್ತೆ ಈ ಬಸ್ ಸ್ಟಾಪ್ ಹತ್ರನೇ ಬಿಡ್ತಾರೆ. ಈಗ ಆಟೋದವ್ರ ಹತ್ರ ಎಷ್ಟು ಏನು ಅಂತ ಮಾತಾಡೋಕೆ ಹೋಗ್ಬೇಕು. ಹಾಂ, ಕ್ಯಾಮ್ರಾಮ್ಯಾನ್ ಕ್ಯಾಮ್ರಾಮ್ಯಾನ್ ಏನಪ್ಪ ನಿನ್ನ ಹೆಸರು ಮತ್ತಾಯ್ತು? ಹ್ಞೂ, ಹಿಂದೆ ನಾನು ತೋರ್ಸು. ಬೇಡ, ಕ್ಯಾಮ್ರಾಮ್ಯಾನ್ ಮಹೇಶ್. ಕ್ಯಾಮ್ರಾಮನ್ ಮಹೇಶ್ ಸಂಚವಾಡಿ ಚಾಮರಾಜನಗರ. ಊಟ ಮೇಲ್ಗಡೆ ಮೇಲ್ಗಡೆ ಬಟನ್.
டேய் மச்சா, கேமரா வேற லெவலாக இருக்குதா? எடுக்கிட்டா? டேய் உம்மாலிங்க பாடுறா இதுடா.
ನೂರು ರೂಪಾಯಿ ಬರಲ್ಲ, ನೂರ ಐವತ್ತು ಮಾತಾಡ್ಬಿಟ್ಟಲ್ಲ. ಅತ್ ನಾನ್ ಅಂತೀನಿ, ನೀನೇ ಮೊದಲು ಮಾತಾಡ್ದ ನಿಂಗಿಲ್ದಾಗ ಆಯ್ತಾ ಸಮ ಸಮ ಹಾಕು ಅಂತ ಹೇಳ್ತಾ ಇರೋದು ಹಿಂಗ.
எல்லாரும் வீடியோ எடுத்துன்னு போயினு
ஏப்பா இப்போ என்ன முடிவு பண்ணீங்க?
எல்லாம் ஆட்டோவில் பாதி பேர் தான் வராங்க.
ತಪ್ಪಿಸ್ಕೊಂಡ್ರ ಅಂತ ಐಡಿಯಾ ಮಾಡೋದು.
சரி, Kanchipuram போட்டோ அக்கா இருக்கு.
ಎರಡೂವರೆ ನಾಲ್ಕೂವರೆ ಆಯ್ತು.
யார்டா இது?
ಕೊಟ್ಬಿಟ್ಟವ ನೀವು.
காஞ்சிபுரத்தில் பாருங்க ஆட்டோக்காருங்க,
ಏ ಯಾರ್ದಿದ್ಯಾ?
டிரைவர் அண்ணன்.
நோ ஆஃப் பண்ணது எப்படி இதில்
ಆಪನ
வீடியோ பையனுக்குது.
ನಮಸ್ಕಾರ ಸ್ನೇಹಿತರೆ, ಈಗ ನಾವು ಕಂಚಿಗೆ ಬಂದಿದ್ವಿ. ಕಂಚಿ ಕಾಮಾಕ್ಷಿ ದೇವಸ್ಥಾನ. ಕಂಚಿ ಕಾಮಾಕ್ಷಿ ದೇವಸ್ಥಾನ ಅಲ್ಲದೆ ಇಲ್ಲಿ ಇನ್ನೂ ಸುಮಾರು ದೇವಸ್ಥಾನಗಳಿವೆ. ಈ ದೇವಸ್ಥಾನಗಳಿಗೆ ಹೋಗ್ಬೇಕಂದ್ರೆ ಬಸ್ಸಲ್ಲಿ ನಾವು ಟೂರ್ ಬಂದಾಗ ಪಾರ್ಕಿಂಗ್ ಜಾಗದಲ್ಲಿ ನಾವು ಬಸ್ ನಿಲ್ಲಿಸ್ತೀವಿ. ಪಾರ್ಕಿಂಗ್ ಜಾಗದಲ್ಲಿ ಬಸ್ ನಿಲ್ಲಿಸಿದಾಗ ಏನಂದರೆ ಇಲ್ಲೆಲ್ಲ ಆಟೋಗಳು ಸಿಗುತ್ತೆ. ಆಟೋಗಳಲ್ಲಿ ಇವರು ಕಂಚಿ ದೇವಸ್ಥಾನ ಜೊತೆಗೆ ಇನ್ನೂ ಮೂರ್ನಾಲ್ಕು ದೇವಸ್ಥಾನಗಳಿವೆ, ಅದನ್ನೆಲ್ಲ ಸುತ್ತಿಸ್ತಾರೆ. ಆದರೆ ಅಲ್ಲಿ ಏನು ಒಂದೊಂದು ಜಾಗಕ್ಕೆ ಇಷ್ಟು ಅಂತ ರೇಟ್ ಫಿಕ್ಸ್ ಮಾಡಿರ್ತಾರೆ ಆಟೋದವರು. ಎಲ್ಲ ಇಲ್ಲಿ ಪೂರ್ತಿ ತೋರಿಸ್ಕೊಬಂದು ಪುನಃ ಇಲ್ಲಿಗೆ ಡ್ರಾಪ್ ಮಾಡೋಕ್ಕೆ ಅವರು ಕೆಲವು ಅಮೌಂಟ್ನ ಇದು ಮಾಡ್ತಾರೆ.
விசிட்டிங் கார்டு
ನೋಡಿ, ಇಲ್ಲಿ ಆಟೋಗಳೆಲ್ಲ ಪಾರ್ಕಿಂಗ್ ಜಾಗಕ್ಕೆ ಬಂದಿದೆ. ಏನಣ್ಣ ಉಂಗ ಪೇರು?
என் பேர் ஹரிண்ணா. ஹரி.
ಹರಿ.
ஆ, ஹரி.
ಹಾಂ, ಫ್ರೆಂಡ್ಸಿಗೆ ಏನ ಹಿಂಗೆ ಟೂರಿಸ್ಟ್ ಬರೋರ್ಗೆ ನೀ ಹೆಂಗೆ
ஜெகதீஷ். இங்கே என்ன ஃபெசிலிட்டி பண்ணி தருவோம்?
ಹಾಂ ಕಾಮ್ಕಿಂಗ್ರೆ?
என்னென்ன காமிக்கிறீங்க?
அண்ணா, காஞ்சிபுரம் வந்தீங்கன்னு வச்சுங்களேன், நம்ம இங்கே ஒரு யூனியன் லீடராக இருக்கோம்.
ಹಾಂ,
வர டூரிஸ்ட்டுக்கு தேவஸ்தானம் மூணு தேவஸ்தானம் நாலு தேவஸ்தானம் காமிப்போம்.
ಹ್ಞೂ,
அது இல்லாமல் காஞ்சிபுரத்தில் வந்து பட்டு சேலை ஃபேமஸ்ஸு, அதுவும் நாங்கள் காமிச்சு ட்ராப் பண்ணுவோம்.
ಏನು என்ன ಫೇಮಸ್?
பட்டு சேலை கஞ்சி காஞ்சிபுரம் பட்டு சேலை ஃபேமஸ்ஸு.
ಇದು ಬಟ್ ಇದು ರೇಷ್ಮೆ ಸೀರೆ.
ஆ
ಅದೇ ಈ ಕಾಂಜೀವರಂ ಸೀರೆ ಬರ್ತದಲ್ಲ, ತುಂಬ ಫೇಮಸ್ ಆದ ಜಾಗ. ಅಲ್ಲಿ ಏನು ತೋರಿಸ್ತೀರಾ ಅದನ್ನು?
ஆ ஃபேக்ட்ரி
ಏನು ಫ್ಯಾಕ್ಟ್ರಿ ಅದು?
ஆ, ஃபேக்ட்ரி ஏ மில்லு.
ಹಾಂ, ಆ ಫ್ಯಾಕ್ಟ್ರಿನೂ ತೋರಿಸ್ಕೊಂಡು ಬರ್ತಾರೆ. ಮತ್ತು ದೇವಸ್ಥಾನಗಳಿಗೆ ಕರ್ಕೊಂಡೋಗಿ ನೋಡಿ.
இதே விசிட்டிங் கார்டு, இது நம்பருக்கு ஃபோன் பண்ணாங்கன்னா எல்லாமே அரேஞ்ச் பண்ணி தருவோம்.
ಹಾಂ, ಕಂಚಿಗೆ ಬರೋರು ಇವ್ರ ನಂಬರ್ ಹಾಕ್ತೀನಿ ನಾನು ಡಿಸ್ಕ್ರಿಪ್ಷನ್ಲಿ, ನೀವು ನೋಡ್ಬಿಟ್ಟು ಬೇಕಾದ್ರೆ ಇವ್ರಿಗೆ ಕಾಲ್ ಮಾಡಿದ್ರೆ ಇವರು ನೀವು ಎಲ್ಲಿರ್ತೀರ ಆ ಬಸ್ ಸ್ಟಾಪ್ ಬಂದು.
இதே தேவஸ்தானம்
ಹ್ಞೂ, ಯಾವ್ಯಾವ ದೇವಸ್ಥಾನ ಇದು?
கஞ்சி காமாட்சி,
ಹಾಂ, ಕಂಚಿ ಕಾಮಾಕ್ಷಿ.
கஞ்சி காமாட்சி, வரதராஜ பெருமாள், உலகநாத பெருமாள், சிவாலயம்,
ಹಾಂ, ಹ್ಞೂ, ನೆಕ್ಸ್ಟು ಶಿವಾಲಯ. ನಾಲ್ಕು ದೇವಸ್ಥಾನ.
நாலு தேவஸ்தானம்.
ಹ್ಞೂ,
ఇక్కడే మంచి ఫేమస్.
ಎಷ್ಟು ಹೆಂಗೆ ಆಟೋಗೆ ನೀವು ತಗೊಳ್ಳೋದು ಅಮೌಂಟ್?
ஆட்டோக்காரு காஞ்சிபுரம் பார்க்கிங்னு சொன்னாவே, யாத்திரி நிவாஸ் பார்க்கிங் சொன்னாவே எல்லாருக்குமே தெரியும்.
ಹಾಂ, ಎಲ್ಲರಿಗೂ
காஞ்சிபுரம் மெயின் பார்க்கிங்னா யாத்திரி நிவாஸ் பார்க்கிங்.
Yatri Nivas parking. Okay, ನಿಂಗೆ ಉಂಗ ಪೇರು?
என் பேர் Jagadish, Kanchipuram Jagadish.
Jagadish. Okay okay, thank you.
சரி அண்ணா, வந்தால் கான்டாக்ட் பண்ண சொல்லுங்கள்.
ಹಾಂ, ಉಂಗ ನಂಬರ್ ಕೊಡ್ರಂಗ, அந்த ಕಾರ್ಡ್ ಕೊಡಿங்க.
சரிங்க அண்ணா, நம்ம விசிட்டிங் கார்டே இருக்குது.
ಹಾಂ, ಸರಿ ಸರಿ.
காஞ்சிபுரம் யார் வந்தாலும் நம்ம நல்லபடியாக பார்த்து அனுப்புவோம்.
ಇವ್ರ ನಂಬರ್ ಹಾಕ್ತಿರ್ತೀನಿ. ಕಾಂಚೀಪುರಕ್ಕೆ ಬಂದವರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಎಲ್ಲಿ ನೋಡಬೇಕು, ಯಾವ್ಯಾವ ಪ್ಲೇಸ್ ನೋಡಬೇಕು ಅನ್ನೋದನ್ನು ಇವರು ತೋರಿಸ್ತಾರೆ.
ரூம்ஸ் வேணாலும் அரேஞ்ச் பண்ணி தருவோம் நாங்கள், எந்த டைம் வந்தாலும் சரி, ரூம்ஸ் வந்தாலும்.
ಹಾಂ, ಸರಿ ಸರಿ, ಆಚೆ. ಓಕೆ ಅತ್ತಿ ನೋಡಿ ಎಷ್ಟು ಜನ ಆಯಿತು.
ಎಷ್ಟಾಯ್ತು? ಅದು ಬೇರೆ ಆಟೋಲ್ಲಿ ಬರ್ತಾರೆ ನಡ್ರಿ. ಮೂರು ಮೂರು ಆರು ಏಳು ಎಂಟು ಒಂಬತ್ತು ಹತ್ತಾಯ್ತು ಇಲ್ಲಿ. ಸರಿ, ಹಾಂ, ಹತ್ತಿ ಹತ್ತಿ ಹತ್ತಿ. ಇಲ್ಲ ಇಲ್ಲ ಅಲ್ಲ ಅಲ್ಲ ಹತ್ತಿ. ಹಾಂ, ನಾವಿಬ್ರು ಪತ್ತು ಪೇರ ಆಚೆ. ಪತ್ತು ಪತ್ತು ಪೇರ ಆ ಕಡೆ ಈ ಕಡೆ ಕುತ್ಕೊಂಡು. ಮೂರು ಮೂರು ಆರು ಏಳು ಎಂಟು. ಹಾಂ
ಬಿಡಿ ಪಚ್ಚಲ್ ಕೂತಳಿ ಹೊಸ.
ಹಾಂ, ಇಲ್ಲಿ ಹತ್ತು ಸೀಟ್ ಆಗ್ಬಿಟ್ಟದ.
ಏ ಇಲ್ಲ ಸುಮ್ಮನೆ ನೋಡ್ಕೊಂಬಿಡ.
ಆ ಗಾಡೀಲಿ ಬನ್ನಿ ಅನ್ನಿ,
ಬಾಯ್.
ಆ ಗಾಡೀಲಿ ಬನ್ನಿ ಅನ್ನಿ. ಕಂಚಿ ಕಾಮಾಕ್ಷಿ ದೇವಸ್ಥಾನ ತುಂಬಾ ಫೇಮಸ್ ಆದ ಜಾಗ ನೋಡಿ. ಆಟೋದವರು ನಮಗೆ ತುಂಬಾ ಫ್ರೆಂಡ್ಲಿ ಆಗಿದ್ದಾರೆ. ಫ್ರೆಂಡ್ಲಿ ಆಗಿ ದೇವಸ್ಥಾನ ಎಲ್ಲ ಸುತ್ತಾಡ್ಸ್ಕೊಂಡು ಮುದ ಪುನಃ ಕರ್ಕೊಂಬಂದು ಬಸ್ ಸ್ಟಾಪ್ಗೆ ಇಲ್ಲಿಗೆ ಪಾರ್ಕಿಂಗ್ ಜಾಗಕ್ಕೆ ಕರ್ಕೊಂಬಂದು ಬಿಡ್ತಾರೆ. ಈಗ ಫಸ್ಟು ಯಾವಪ್ಪ ಇದೆ, ಯಾವ ದೇವಸ್ಥಾನ?
ಕಾಮಾಕ್ಷಿ
ಕಾಮಾಕ್ಷಿ ದೇವಸ್ಥಾನ ಫಸ್ಟ್.
ಹಾ, ಕಂಚಿ ಕಾಮಾಕ್ಷಿ.
ಹಾಂ, ಈಗ ಫಸ್ಟ್ ಹೋಗ್ತಾ ಇರೋದೇ ಕಾಮಾಕ್ಷಿ ದೇವಸ್ಥಾನ, ಕಂಚಿ ಕಾಮಾಕ್ಷಿ ದೇವಸ್ಥಾನ. ಆಮೇಲೆ ಅಲ್ಲಿ ಇದು ಮಾಡ್ಕೊಳ್ಳ, ಚೇಂಜ್ ಮಾಡ್ಕೊಳ್ಳ ಬೇಕಾರ. ಬನ್ನಿ ಬನ್ನಿ, ಯಾವ ಕಡೆ ಹೋಗ್ಬೇಕಕ್ಕ ಈಗ? ಬನ್ನಿ. ಅಲ್ಲಿ ಫುಲ್ ರಶ್ ಅದ ಅನ್ಸುತ್ತೆ ದೇವಸ್ಥಾನ.
ನಾವು ಒಂದ್ಸರಿ ಬಂದಿದಾಗ ಕೊಳ ಫುಲ್ಲ ತುಂಬಾಗಿತ್ತು ನೀರು.
ಹಾಂ, ಅಲ್ಲಿಗೆನಾ ಕೇಳಲ? ಇದು ಮಂಟಪ, ಕಾಮಾಕ್ಷಿ ದೇವಸ್ಥಾನ. ಕಾಮಾಕ್ಷಿ ದೇವಸ್ಥಾನ, ಕಂಚಿ ಕಾಮಾಕ್ಷಿ ದೇವಸ್ಥಾನ ತುಂಬ ರಶ್ ಇದೆ. ನಡ್ರಿ ಆಚೆಗೆ,
ನೀವು ನಿಮ್ಮ ಆಟೋ ನಂಬರ್ಗಳಿದ್ದ
ನಡ್ರಿ ನಡ್ರಿ ಹಂಗೆ.
ನೋಡಿ ಇವ್ರು ಎಷ್ಟೆಲ್ಲ ಇಷ್ಟು ಜನನು ನಮ್ಮ ಬ್ಯಾಚು ಎಲ್ಲ ಸ್ಕೂಲ್ ಮಕ್ಕಳು ಥರ ಕರ್ಕೊಂಡು ಹೋಗ್ತಾ ಇದ್ದೀವಿ. ಮೈಸೂರು. ಹಾಂ ನೋಡಿ, ಎಲ್ಲರನ್ನೂ ಸ್ಕೂಲ್ ಮಕ್ಕಳು ಥರ ನಾವು ಮಾಸ್ಟ್ರ್ ಥರ ಹುಷಾರಾಗಿ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಯಾವ ಟೈಮಲ್ಲಿ ರಶ್ ಇರಲ್ಲ ಅಂತ ಕೇಳಿ ಅವಾಗ ಬರ್ಬೋದು.
ಹಾಂ ಹಾಂ ಅಂದರೆ ಈ ಟೈಮಲ್ಲಿ ಶಬರಿಮಲೆಗೆ ಹೋಗೋರು, ಓಂ ಶಕ್ತಿ ಹೋಗೋರು ರಶ್ ಇದ್ದೇ ಇರುತ್ತೆ.
ಅದನ್ನೇ ನಾನು ಅಂದಿದ್ದು, ಶಬರಿಮಲೆ ಓಂ ಶಕ್ತಿ ಇದೆಲ್ಲ ಒಟ್ಟೊಟ್ಟಿಗೆ
ಹಾಂ ಫೋಟೋ ವಿಡಿಯೋ ಇಲ್ಲ
ಕುಂತ್ಕೊಂಡು ನೀನು ಒಂದು ನಡಿಬೇಡ. ಈಗ ಬಂದ ಒಳಗ್ ಕಡೆ. ಅಲ್ಲ ಈಗ ಕೂತ್ಕೋ.
ಇಲ್ಲ, ಆ ಕಡೆ ಏನಾರು ಇಂಟ್ರೆಸ್ಟ್ ಇದೆ ನೋಡು, ಅಲ್ಲಿ ಬರ್ತಾ ಇರೋದು ಉಲಗ ಅಳ.
లడ్లు గిడ్లు అని ఇట్లా కూడా తెస్తున్నాయి.
ಮರದ ಮೇಲೆ ಕಾಲ ಹಾಕೋಕೆ ಆಯ್ತಿಲ್ಲ.
ಈ ತಮಿಳ್ನಾಡು ದೇವಸ್ಥಾನದಲ್ಲಿ ಗೋಪುರಗಳು ಮಾತ್ರ ಭರ್ಜರಿ ಇರುತ್ತಲ್ಲ ನೋಡಲ್ಲಿ, ಎಲ್ಲ ದೇವಸ್ಥಾನದಲ್ಲೂ ಗೋಪುರಗಳೇ.
ಚೆನ್ನಾಗಿರ್ತದೆ. ಅದನ್ನೇ ಅಂದಿದ್ದು ನಾನು ಫಸ್ಟ್ ಬಂದಾಗಲೇ ಅದೇ ಅಂದಿದ್ದು.
ಹಾಂ ಇಲ್ಲಿ ಗೌರ್ಮೆಂಟ್ ಸಿಂಬಲ್ ಬತ್ತಲ್ಲ ಜಗೆ, ಅದು ಗೋಪುರನೇ ಸಿಂಬಲು ತಮಿಳ್ನಾಡಲ್ಲಿ.
ಅದೇ ಅಟ್ರಾಕ್ಷನ್.
ಹಾಂ ನೋಡಲ್ಲಿ ಜಗೆ ಅಮ್ಮ ಅಂತ ನಿಮ್ಮ ಮಕ್ಳಿಲ್ಲದೆ ನಾವು ಇಷ್ಟು ನೋಡೋಕ್ಕಾಯ್ತಿರ್ಲಿಲ್ಲ ಅಂತ. ತಮಿಳ್ನಾಡು ಕಂಚಿ ದೇವಸ್ಥಾನ, ಏಗಾಂಪುರಂ. ಇದು ಆಟೋದಲ್ಲಿ ಎಲ್ಲ ನಾಲ್ಕು ದೇವಸ್ಥಾನನ ನೋಡ್ಕೊಂಡು ಈಗ ಪುನಃ ನಮ್ಮ ಬಸ್ ಇರೋ ಕಡೆ ಹೊರಟಿದ್ದೀವಿ. ವಿನೋದ್ ಕುಮಾರ್ ಅವರು ಎಲ್ಲ ದೇವಸ್ಥಾನನ ಚೆನ್ನಾಗಿ ತೋರಿಸವ್ರೆ. ಸೂಪರ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.